ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಫೆಬ್ರವರಿ 26 ಶಿವರಾತ್ರಿ ಹಬ್ಬ ಮುಗಿದಿದೆ. ನಾಳೆ ಈ 5 ರಾಶಿಯವರಿಗೆ ಅತ್ಯಂತ ಶುಭ ಯೋಗ. ನಾಳೆ ವಿಶೇಷವಾದ ಫೆಬ್ರವರಿ 27ನೇ ತಾರೀಕು ಬಹಳ ಭಯಂಕರವಾಗಿರುವಂತಹ ಅಮಾವಾಸ್ಯೆ ದಿನ. ತಪ್ಪದೇ ಪ್ರತಿಯೊಬ್ಬರು ಕೂಡ ಈ ಒಂದು ಪರಿಹಾರವನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅತ್ಯಂತ ಶುಭ ಎಂದು ಹೇಳಲಾಗುತ್ತದೆ. ಈ ಒಂದು ಶಿವರಾತ್ರಿ ಮುಗಿದ ದಿನ ನಾಳೆಯ ಒಂದು ಬಹಳ ಭಯಂಕರವಾಗಿರುವಂತಹ ಅಮಾವಾಸ್ಯೆ ಬಂದಿರುವುದರಿಂದ ತಪ್ಪದೇ ಪ್ರತಿಯೊಬ್ಬರು ಈ ಒಂದು ಪರಿಹಾರವನ್ನು ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಅದೃಷ್ಟವನ್ನು ನೋಡಲಿದ್ದೀರಾ, ಕಷ್ಟಗಳಿಂದ ಮುಕ್ತಿ ಅಂತಲೇ ಹೇಳಬಹುದು. ಹಾಗಾದರೆ ಏನೆಲ್ಲ ಪರಿಹಾರವನ್ನು ಮಾಡಬೇಕು, ಈ 5 ರಾಶಿಯವರು ಏನೆಲ್ಲ ಫಲಗಳನ್ನು ಗಳಿಸಿಕೊಳ್ಳಲಿದ್ದಾರೆ, ಟೋಟಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ ಪ್ರೆಸ್ ಮಾಡಿ.
ಓಂ ಶ್ರೀ ಅಷ್ಟಮಂಗಳ ಜ್ಯೋತಿಷ್ಯ ಪೀಠ ಪಂಡಿತ್ ಶ್ರೀ ಸುದರ್ಶನ್ ಜೋಶಿ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಆರೋಗ್ಯ ಸಮಸ್ಯೆ, ಹಣಕಾಸಿನಲ್ಲಿ ತೊಂದರೆ, ಅತ್ತೆ ಸೊಸೆ ಕಿರಿಕಿರಿ, ಶತ್ರುನಾಶ, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ಮಂತ್ರದಲ್ಲಿ ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಕೋರ್ಟ್ ಕೇಸ್, ಇನ್ನು ನಿಮ್ಮ ಜೀವನದ ಅನೇಕ ಗುಪ್ತ ಸಮಸ್ಯೆಗಳಿಗೆ ಎಲ್ಲಿದೆ ಶಾಶ್ವತ ಪರಿಹಾರ? ಕೇವಲ ಒಂದೇ ದಿನದಲ್ಲಿ ಪರಿಹಾರ ಶತಸಿದ್ಧ. ಈಗಲೇ ಕರೆ ಮಾಡಿ. Mobile number 9591430662.
ನಾಳೆಯ ಒಂದು ಭಯಂಕರವಾಗಿರುವಂತಹ ಅಮಾವಾಸ್ಯೆ ದಿನದಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಅದೃಷ್ಟವನ್ನು ಪಡೆದುಕೊಳ್ತಾರೆ. ಇವರಿಗೆ ಲಕ್ಷ್ಮೀ ದೇವಿ ಹಾಗೂ ಕುಬೇರ ದೇವನ ಸಂಪೂರ್ಣವಾದ ಅನುಗ್ರಹ ದೊರೆಯುತ್ತಿರುವುದರಿಂದ ಇವರು ಮಾಡುವ ಹೊಸ ಹೊಸ ಕೆಲಸದಲ್ಲೂ ಕೂಡ ಅತ್ಯುತ್ತಮ ಲಾಭವನ್ನು ಗಳಿಸ್ಕೊಳ್ತಾರೆ ಅಂತಲೇ ಹೇಳಬಹುದು. ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಇನ್ನು ಮುಂದೆ ಹಲವಾರು ವರ್ಷಗಳ ನಂತರ ಈ ಒಂದು ಭಯಂಕರವಾದ ಅದೃಷ್ಟವನ್ನೇ ಪಡೆದುಕೊಳ್ತಾರೆ ಅಂತ ಹೇಳಬಹುದು. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಅದೃಷ್ಟ ಕುಲಾಯಿಸುವುದರ ಜೊತೆಗೆ ಇಂದಿನ ಸಂಜೆ ಅಥವಾ ನಾಳೆ ಹಿಂದನೇ ಇವರಿಗೆ ಭಯಂಕರ ಅದೃಷ್ಟ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಬಹುದು. ಏಕೆಂದರೆ ನಾಳೆ ಒಂದು ಭಯಂಕರ ಫೆಬ್ರವರಿ 27ನೇ ತಾರೀಕು ಅಮಾವಾಸ್ಯೆ ಇರುವುದರಿಂದ ಶಿವರಾತ್ರಿ ಅಮಾವಾಸ್ಯೆ ದಿನ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಮಹಾಶಿವನ ಕೃಪೆ ಕೂಡ ದೊರೆಯುತ್ತೆ. ಅದರ ಜೊತೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ದೊರೆಯುತ್ತಾ ಇದೆ. ಅದಕ್ಕಾಗಿ ಈ ರಾಶಿಯವರು ಯಾವುದೇ ರೀತಿಯ ಕೆಲಸದಲ್ಲೂ ಕೂಡ ಶಿವಯೋಗ, ಬುಧಾದಿತ್ಯ ರಾಜಯೋಗವನ್ನು ಪಡೆದುಕೊಳ್ತಾರೆ. ಇವರಿಗೆ ಶುಭ ದಿನಗಳು ಸೃಷ್ಟಿಯಾಗುತ್ತವೆ. ಇದರಿಂದಾಗಿ ಕೆಲವು ರಾಶಿಗಳಿಗೆ ಅದ್ಭುತವಾದ ಫಲಗಳು ಕೂಡ ದೊರೆಯುತ್ತೆ ಅಂತಲೇ ಹೇಳಬಹುದು. ನಾಳೆ ಯಾವ ರಾಶಿಯವರ ಮೇಲೆ ಗಣೇಶನ ಅನುಗ್ರಹದ ಜೊತೆಗೆ ಶಿವನ ಅನುಗ್ರಹ, ಲಕ್ಷ್ಮೀ ಅನುಗ್ರಹ ಹಾಗೂ ಕುಬೇರನ ಅನುಗ್ರಹ ದೊರೆಯುತ್ತೆ ಅಂತ ನೋಡೋಣ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ನಾಳೆಯ ಒಂದು ದಿನದಿಂದ ಗುರುವಾರದ ಅಮಾವಾಸ್ಯೆ ದಿನ ಯಾವೆಲ್ಲ ರೀತಿಯ ಅದೃಷ್ಟ ಬಂದಿದೆ ಅಂತ ನೋಡೋದಾದರೆ, ಇವರು ಮಾಡುವ ಕೆಲಸದಲ್ಲಿ ವಿಪರೀತವಾದ ಧನಯೋಗವನ್ನು ಬರಮಾಡಿಕೊಳ್ತಾರೆ. ಅಂದರೆ ಇವರು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಮಾಡದೆ ಹೋದರೂ ಕೂಡ ಇವರಿಗೆ ನಾಳೆ ಹಣ ಅನ್ನೋದು ಹುಡುಕೊಂಡು ಬಂದು ಕೈ ಸೇರುತ್ತೆ. ಯಾವ ರೀತಿ ಅಂದರೆ ಇವ್ರು ಯಾರಿಗೋ ಸಾಲ ಕೊಟ್ಟು ಮರ್ತ್ಬಿಟ್ಟಿರ್ತಾರೆ ಅಥವಾ ಯಾರೋ ಸಾಲ ಕೊಟ್ಟಂಥ ಹಣ ವಾಪಸ್ ಕೊಟ್ಟಿರಲ್ಲ, ಅಂಥ ಹಣ ಕೂಡ ನಾಳೆ ಬಂದು ಇವ್ರ ಕೈ ಸೇರುತ್ತೆ ಅಂತಲೇ ಹೇಳಬಹುದು.
ನಾಳೆಯ ಒಂದು ವಿಶೇಷವಾದ ದಿನದಿಂದ ಗ್ರಹ ಮತ್ತು ಸೂರ್ಯನ ಸಂಯೋಗದಿಂದಾಗಿ ಬುಧಾದಿತ್ಯ ರಾಜಯೋಗ ರೂಪುಗೊಳ್ಳುತ್ತದೆ. ಇದರ ಜೊತೆಗೆ ಮಹಾಶಿವರಾತ್ರಿಯ ಅಮಾವಾಸ್ಯೆ ಇರೋದ್ರಿಂದ ಈ ರಾಶಿಯವರಿಗೆ ಅದೃಷ್ಟ ಅಂತಲೇ ಹೇಳಬಹುದು. ಚಂದ್ರನು ಮಕರ ರಾಶಿಯೊಂದಿಗೆ ಶ್ರವಣ ನಕ್ಷತ್ರದಲ್ಲಿ ಚಲಿಸುತ್ತಿರುವುದರಿಂದ ಈ ರಾಶಿಯವರಿಗೆ ಅನೇಕ ಶುಭ ಯೋಗಗಳು ರೂಪುಗೊಳ್ಳುತ್ತವೆ. ಇದರಿಂದಾಗಿ ಈ ದಿನದ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಈ ಒಂದು ಭಯಂಕರವಾದ ಅಮಾವಾಸ್ಯೆಯಿಂದ ಈ ರಾಶಿಗಳ ಮೇಲೆ ಶುಭ ಪರಿಣಾಮ ಉಂಟಾಗುತ್ತೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಕೆಲಸ ಮತ್ತು ವ್ಯಾಪಾರದಲ್ಲಿ ವೃದ್ಧಿಯೊಂದಿಗೆ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಮುಂದಿನ ದಿನಗಳಲ್ಲಿ ಕುಬೇರ ಯೋಗದಿಂದಾಗಿ ಈ ರಾಶಿಗಳ ಜೊತೆಗೆ ಕೆಲವು ಜ್ಯೋತಿಷ ಶಾಸ್ತ್ರದ ಪರಿಹಾರಗಳನ್ನು ಸಹ ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಒಂದು ಪರಿಹಾರಗಳನ್ನು ನೀವು ಅನುಸರಿಸೋದ್ರಿಂದ ನಿಮ್ಮ ಜಾತಕದಲ್ಲಿ ಬುಧ ಗ್ರಹದ ಸ್ಥಾನವು ಮತ್ತಷ್ಟು ಬಲಗೊಳ್ಳುತ್ತದೆ ಮತ್ತು ಗಣೇಶನ ಕೃಪೆ ಕೂಡ ದೊರೆಯುತ್ತೆ. ಈ ರಾಶಿಯಲ್ಲಿರುವಂಥ ವ್ಯಕ್ತಿಗಳಿಗೆ ಹಿಡಿದ ಕೆಲಸದಲ್ಲಿ ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್ ಅಂತಲೇ ಹೇಳಬಹುದು. ಇದರಿಂದಾಗಿ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗಿ ನಿಮ್ಮ ಕೆಲಸಗಳನ್ನು ಸುಲಭವಾಗಿ ಪೂರ್ಣಗೊಳಿಸುತ್ತೀರಾ. ನಾಳೆಯ ಒಂದು ಫೆಬ್ರವರಿ 27ರಂದು ಭಯಂಕರವಾದ ಅಮಾವಾಸ್ಯೆ ಇರೋದ್ರಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಎಲ್ಲ ರೀತಿಯ ಕಾರ್ಯದಲ್ಲೂ ಕೂಡ ಯಶಸ್ಸನ್ನು ಗಳಿಸ್ಕೊಳ್ತಾರೆ. ಇನ್ನು ವೃಷಭ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ನಾಳೆಯ ಒಂದು ಭಯಂಕರವಾದ ಅಮಾವಾಸ್ಯೆಯಿಂದ ಇವರ ಜೀವನ ಕಠಿಣ ಪರಿಶ್ರಮಕ್ಕಿಂತ ಹೆಚ್ಚಾಗಿ ಅದೃಷ್ಟವನ್ನು ಬೆಂಬಲಿಸುತ್ತದೆ. ಹೌದು, ಇವರು ಯಾವುದೇ ರೀತಿ ಕಷ್ಟಪಡದೆ ಹೋದರೂ ಕೂಡ ಇವರಿಗೆ ಸುಲಭವಾಗಿ ಸುಖ ಅನ್ನೋದು ಸಿಗುತ್ತೆ, ಹೆಚ್ಚಿನ ಹಣ ದೊರೆಯುತ್ತೆ. ಮಹತ್ವವಾದ ಕೆಲಸಗಳನ್ನು ನಾಳೆ ಪೂರ್ಣಗೊಳಿಸ್ತಾರೆ. ನಾಳೆಯ ದಿನದಿಂದ ನಿಮ್ಮ ಮನಸ್ಸಿನಲ್ಲಿ ದಯೆ ಮತ್ತು ಭಕ್ತಿಯ ಭಾವನೆ ಹೆಚ್ಚಾಗಿರೋದ್ರಿಂದ ಸಾಮಾಜಿಕ ಮತ್ತು ಕುಟುಂಬ ಜೀವನದಲ್ಲಿ ಗೌರವ, ಖ್ಯಾತಿ ಹೆಚ್ಚುತ್ತದೆ. ವ್ಯಾಪಾರ ಮತ್ತು ಆರ್ಥಿಕ ಪ್ರಯೋಜನಗಳನ್ನು ಪಡೆದುಕೊಳ್ತೀರಾ. ಅದೃಷ್ಟದ ಸಂಪೂರ್ಣವಾದ ಬೆಂಬಲ ಸಿಗೋದ್ರಿಂದ ಯಶಸ್ಸನ್ನು ಗಳಿಸಿಕೊಳ್ಳಬಹುದು. ಉನ್ನತ ಶಿಕ್ಷಣಕ್ಕಾಗಿ ಯಾವುದಾದರೂ ಸಂಸ್ಥೆಗೆ ಪ್ರವೇಶವನ್ನು ಪಡೆದುಕೊಳ್ಳುವ ಪ್ರಯತ್ನ ನಾಳೆ ಮಾಡುತ್ತೀರಾ. ನಾಳಿನ ದಿನಗಳಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಯಶಸ್ಸು ಪ್ರತಿಫಲ ದೊರೆಯುತ್ತೆ. ಸ್ನೇಹಿತರೆ, ಕೆಲಸದ ಸ್ಥಳದಲ್ಲಿ ಅಧಿಕಾರಿಗಳೊಂದಿಗೆ ಸಂಪೂರ್ಣವಾದ ಬೆಂಬಲ ಮತ್ತು ಗೌರವ ದೊರಕುವುದರಿಂದ ಸಂಗಾತಿಯೊಂದಿಗೆ ಯಾವುದಾದರೂ ತೀರ್ಥಕ್ಷೇತ್ರಕ್ಕೆ ಅಥವಾ ಧಾರ್ಮಿಕ ಸ್ಥಳಕ್ಕೆ ಪ್ರಯಾಣಿಸುವ ಸಂಭವವಿದೆ. ಅನಾರೋಗ್ಯದಿಂದ ಬಳಲುತ್ತಿರುವಂತಹ ಜನರು ಕೂಡ ಆರೋಗ್ಯದಲ್ಲಿ ನಾಳೆಯ ದಿನಗಳಿಂದ ಸುಧಾರಣೆಯನ್ನು ನೋಡಬಹುದಾಗಿದೆ. ನಿಮಗೆ ಒಂದು ಸರಳ ಪರಿಹಾರವೆಂದರೆ ನೀವು ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಬೇಕಾಗುತ್ತದೆ. ಸ್ನೇಹಿತರೆ, ನೀವು ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಪ್ರಯಾಣ ಮಾಡುತ್ತಿದ್ದರೆ ಅಥವಾ ಹೊರಗೆ ಹೋಗುತ್ತಿದ್ದರೆ ನಿಮ್ಮ ಮನಸ್ಸಿನಿಂದ ಶಿವನ ಕುಟುಂಬದ ಬಗ್ಗೆ ಧ್ಯಾನಿಸಿ ಅಂತಲೇ ಹೇಳಬಹುದು. ತಪ್ಪದೆ ಶಿವನ ಮಂತ್ರವನ್ನು ಧ್ಯಾನಿಸಿ ಶಿವನನ್ನು ಆರಾಧಿಸುವುದರಿಂದ ಮುಂದಿನ ದಿನಗಳು ಉತ್ತಮ ಪ್ರಯಾಣವನ್ನು ನೋಡಲಿದ್ದೀರಾ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಇನ್ನು ಮುಂದೆ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ವಿಶೇಷವಾದ ಏಳಿಗೆ ಯಶಸ್ಸನ್ನು ಬರ್ಮಾಡ್ಕೊಳ್ತಾರೆ. ಇನ್ನು ಸಿಂಹರಾಶಿಯ ಜನರು ಕೂಡ ಹೌದು, ಸಿಂಹರಾಶಿಯವರಿಗೆ ಪ್ರಗತಿಗಾಗಿ ಉತ್ತಮ ಮಾರ್ಗದರ್ಶನದ ಗೋಚಾರಗಳು ಸಿಗುತ್ತದೆ. ಹಾಗಾಗಿ ನಿಮ್ಮ ಅಪೂರ್ಣ ಕೆಲಸಗಳೆಲ್ಲವೂ ನಾಳೆ ಪೂರ್ಣಗೊಳ್ಳುತ್ತದೆ. ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಕೆಲಸದ ಪ್ರಯತ್ನಗಳು ಯಶಸ್ಸು ದೊರಕಬಹುದು. ಕೆಲಸದ ಸ್ಥಳದಲ್ಲಿ ಯಾವುದಾದರೂ ಮಾತು ಪೂರ್ಣ ಜವಾಬ್ದಾರಿಯನ್ನು ನೀವು ಉತ್ತಮವಾಗಿ ನಿರ್ವಹಿಸುತ್ತೀರಾ. ಇದರಿಂದ ನಿಮ್ಮ ಯಶಸ್ಸಿನಿಂದ ಎಲ್ಲರ ಗಮನವನ್ನು ಸೆಳೆಯುತ್ತೀರಾ. ನಿಮ್ಮ ವಿರೋಧಿಗಳ ಸಂಖ್ಯೆ ಹೆಚ್ಚಾಗಬಹುದು.
ನಾಳೆಯ ದಿನಗಳು ನಿಮ್ಮ ಕೈಗಳಿಂದ ಪುಣ್ಯ ಕಾರ್ಯಗಳನ್ನು ನಡೆಯುವ ಸಾಧ್ಯತೆ ಇದೆ. ಸ್ನೇಹಿತರೆ, ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ನಾಳೆಯ ದಿನಗಳಲ್ಲಿ ಅನುಕೂಲಕರವಾಗಿರುತ್ತದೆ. ನಾಳೆ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದ್ದು ಅದೇ ರೀತಿ ಆದಾಯ ಕೂಡ ಹೆಚ್ಚಾಗುತ್ತದೆ. ಅಧಿಕ ಲಾಭವನ್ನು ನೋಡುತ್ತೀರಾ, ಸಿರಿ ಸಂಪತ್ತು ಹೆಚ್ಚಾಗುತ್ತೆ ಅಂತಲೇ ಹೇಳಬಹುದು. ನಿಮ್ಮ ಮನೆಯಲ್ಲಿ ಸಂತೋಷ ನೆಮ್ಮದಿಯಿಂದ ಕೂಡಿರುತ್ತೆ. ನಿಮ್ಮ ಮನೆಯ ಹಿರಿಯ ಸಂಪೂರ್ಣದ ಬೆಂಬಲವನ್ನು ಮತ್ತು ಲಾಭವನ್ನು ದೊರಕುವ ಸಂದರ್ಭ ಒದಗುತ್ತೆ. ಅಷ್ಟೇ ಅಲ್ಲದೆ ಅಡೆತಡೆಗಳೆಲ್ಲ ದೂರವಾಗುತ್ತೆ. ನೆಮ್ಮದಿಯಿಂದ ಜೀವನನ ನಡೆಸ್ತೀರಾ ಅಂತಲೇ ಹೇಳಬಹುದು. ಇನ್ನು ನ್ಯಾಯಾಲಯಕ್ಕೆ ಸಂಬಂಧಿಸಿದಂತಹ ಪ್ರಕರಣಗಳಲ್ಲಿ ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆ ಇದೆ. ನಿಮ್ಮ ಸಂಗಾತಿಯ ಸಂಪೂರ್ಣವಾದ ಬೆಂಬಲ ಮತ್ತು ಸಾನ್ನಿಧ್ಯ ನಿಮಗೆ ದೊರಕುತ್ತದೆ. ಮುಂದಿನ ದಿನಗಳಲ್ಲಿ ಹಿರಿಯರಿಂದ ಲಾಭ ದೊರಕುವ ಸಂಪೂರ್ಣವಾದ ಸಾಧ್ಯತೆ ಇದ್ದು, ಸ್ನೇಹಿತರೆ, ನಿಮ್ಮ ಮಕ್ಕಳಿಂದ ಆದಷ್ಟು ಸಿಹಿ ಸುದ್ದಿಯನ್ನು ಮುಂದಿನ ದಿನಗಳಲ್ಲಿ ಕೇಳುತ್ತೀರಾ ಅಂತ ಹೇಳಬಹುದು. ನಾಳೆಯಿಂದ ನಿಮಗೆ ಸರಳ ಪರಿಹಾರ ಎಂದರೆ ಶುಭ ದಿನಗಳನ್ನು ಆರಂಭ ಮಾಡಿಕೊಳ್ಳಲು ನೀವು ಯಾರಿಗಾದರೂ ಒಂದು ಅನ್ನದಾನವನ್ನು ಮಾಡಬೇಕು, ಶಿವನಿಗೆ ಅಭಿಷೇಕವನ್ನು ಮಾಡಿಸಬೇಕು, ಶಿವಲಿಂಗದ ಮೇಲೆ ಹೆಸರು ಕಾಳುಗಳನ್ನು ಅರ್ಪಿಸಬೇಕಾಗುತ್ತದೆ. ಇನ್ನು ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವಂತಹ ಜನರಿಗೆ ಇನ್ನು ಮುಂದೆ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತದೆ. ಇವರು ಅನುಭವಿಸಿದಂತಹ ಎಲ್ಲ ಸರ್ವ ತೊಂದರೆಗಳಿಂದ ದೂರವಾಗುತ್ತಾರೆ. ಯಶಸ್ಸು ಕಷ್ಟಗಳು ನಿಮಗೆ ಬರುತ್ತದೆ ಅಂತಲೇ ಹೇಳಬಹುದು. ಬಂದಂತಹ ಕಷ್ಟಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಬಹುದು. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಪ್ರೀತಿ ಮತ್ತು ಆನಂದಮಯವಾದ ದಿನ ಆರಂಭವಾಗುತ್ತೆ. ಮನೆ ಮತ್ತು ಸಮಾಜದಿಂದ ಗೌರವ ಖ್ಯಾತಿಯನ್ನು ಪಡೆಯುತ್ತೀರಾ. ಬಹಳ ದಿನಗಳಿಂದ ಅಪೂರ್ಣಗೊಂಡಂತಹ ಕೆಲಸಗಳು ಮತ್ತು ನಿಮ್ಮ ಆಸೆಗಳು ಈಡೇರುತ್ತೆ. ನಾಳೆಯ ದಿನಗಳು ಹಲವು ಮಾರ್ಗಗಳಿಂದ ಆರ್ಥಿಕ ಲಾಭವಾಗುವ ಸಂಭವ ಕೂಡಿಬರುತ್ತೆ. ಎಲ್ಲರ ಸಹಾಯ ದೊರಕುತ್ತೆ. ಸಂತೋಷ ಮತ್ತು ಸಂತೃಪ್ತಿಯನ್ನು ಲಭಿಸಿಕೊಳ್ಳಬಹುದು. ಹಾಗೆಯೇ ನಾಳೆಯ ದಿನಗಳಿಂದ ಪ್ರೀತಿ ಮತ್ತು ವಿಶ್ವಾಸ ಹೆಚ್ಚುತ್ತದೆ. ನಿಮಗೆ ಧಾರ್ಮಿಕ ಕೆಲಸ ಕಾರ್ಯಗಳಿಗೆ ಪ್ರಯತ್ನಿಸಲು ಕಾಲ ಕೂಡಿ ಬರುತ್ತದೆ. ಮಕ್ಕಳ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಎಲ್ಲ ಚಿಂತನೆಗಳು ನಾಳೆಯಿಂದ ದೂರವಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ನಾಳೆಯ ಒಂದು ಭಯಂಕರ ಶಿವರಾತ್ರಿ ಅಮಾವಾಸ್ಯೆ ಮುಗಿದ ನಂತರ ಎಲ್ಲ ಚಿಂತೆಗಳು ದೂರ. ನಾಳೆಯ ದಿನಗಳು ಉತ್ತಮವಾಗಿರುತ್ತೆ ಅಂತಲೇ ಹೇಳಬಹುದು. ನಿಮ್ಮ ಕೆಲಸಕ್ಕೆ ತುಂಬ ಅನುಕೂಲಕರವಾದ ದಿನಗಳು ಆಗಿರುತ್ತದೆ. ಅಷ್ಟೇ ಅಲ್ಲದೆ ಇವರಿಗೆ ಅದೃಷ್ಟದ ಸಂಪೂರ್ಣವಾದ ಬೆಂಬಲ ಸಿಗುತ್ತೆ. ಕುಬೇರ ಯೋಗ ಪ್ರಾಪ್ತಿಯಾಗುತ್ತೆ. ಮುಂದಿನ ರಾಶಿ ಬಂದು ಮಿಥುನ ರಾಶಿ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಎಲ್ಲ ರೀತಿಯ ಕಾರ್ಯಗಳಲ್ಲೂ ಕೂಡ ಯಶಸ್ಸನ್ನು ಗಳಿಸಿಕೊಳ್ಳಲು ಲಕ್ಷ್ಮೀ ದೇವಿಯ ಮೊರೆ ಹೋಗಬೇಕಾಗುತ್ತೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಒಂದಲ್ಲ ಒಂದು ರೀತಿಯ ಕಷ್ಟಗಳು ಬಂದೇ ಬರ್ತಾನೆ ಇರುತ್ತೆ ಅಂತಲೇ ಹೇಳಬಹುದು. ಎಲ್ಲ ರೀತಿಯ ಕಷ್ಟಗಳನ್ನ ದೂರ ಮಾಡಿಕೊಳ್ಳಲು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಆನಂದದ ಸಮಯವನ್ನು ಕಳಿಬೇಕು ಅಂದರೆ ಆತ್ಮವಿಶ್ವಾಸ ಹೆಚ್ಚಾಗಬೇಕು. ಅದರಲ್ಲಿ ಶುಭ ಫಲಗಳನ್ನು ಪಡಿಬೇಕಾಗುತ್ತೆ. ನಾಳೆಯ ದಿನಗಳು ನಿಮ್ಮ ನಿರ್ಧಾರಗಳಿಂದ ನಿಮಗೆ ಹೆಚ್ಚಿನ ಲಾಭ ದೊರಕುತ್ತೆ. ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು ದೊರಕಬಹುದು. ನಾಳೆಯಿಂದ ಜನರಿಗೆ ನಾಳಿನ ದಿನಗಳಲ್ಲಿ ವಿಶೇಷವಾಗಿ ಉತ್ತಮ ದಿನಗಳಿರುತ್ತೆ. ಫೆಬ್ರವರಿ 27 ಮಹಾಶಿವರಾತ್ರಿ ಅಮಾವಾಸ್ಯೆ ಮುಗಿದ ನಂತರ ನೀವು ಯಾವುದಾದ್ರೂ ಆಸ್ತಿಯಲ್ಲಿ ಹೂಡಿಕೆ ಮಾಡಬೇಕು ಅಂತ ಯೋಚಿಸ್ತಾ ಇದ್ದರೆ ನಾಳೆಯ ದಿನಗಳಲ್ಲಿ ಉತ್ತಮವಾದ ದಿನವಾಗಿರುತ್ತೆ. ತಪ್ಪದೇ ಆ ಕೆಲಸವನ್ನು ಮುಂದುವರಿಸಿ ಅಂತಲೇ ಹೇಳಬಹುದು. ನಿಮಗೆ ಹೆಚ್ಚಿನ ಲಾಭ ದೊರಕುವ ಸಂಭವ ಕೂಡಿ ಬರುತ್ತೆ.
ನೀವು ನಿಮ್ಮ ಮನೆಯವರೊಂದಿಗೆ ಯಾವುದಾದರೂ ಸ್ಥಳಕ್ಕೆ ಪ್ರಯಾಣಿಸುವ ಸಾಧ್ಯತೆ ಇದೆ. ಉತ್ತಮ ಅವಕಾಶಗಳನ್ನು ಪಡೆದುಕೊಳ್ತೀರಾ. ನಾಳೆಯ ದಿನಗಳಿಂದ ನೀವು ಯಾವುದಾದರೂ ಶುಭ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶಗಳನ್ನು ಪಡೆದುಕೊಳ್ಬಹುದು ಅಂತ ಹೇಳಲಾಗುತ್ತದೆ. ಇನ್ನು ತುಲಾರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾಳೆಯಿಂದ ಹೂಡಿಕೆಗಳಿಂದ ಲಾಭವಾಗುತ್ತದೆ. ಹಳೆಯ ಹೂಡಿಕೆಯಿಂದ ಹೆಚ್ಚು ಹೆಚ್ಚು ಹಣವನ್ನು ಗಳಿಸ್ಕೊಳ್ತೀರಾ. ಬೇಡ ಬೇಡ ಅಂದರೂ ಕೂಡ ರಾಶಿ ರಾಶಿ ಹಣ ಬಂದು ನಿಮ್ಮ ಕೈ ಸೇರುತ್ತೆ ಅಂತಲೇ ಹೇಳಬಹುದು. ನಾಳೆ ಒಂದು ಪವರ್ಫುಲ್ ಆದಂಥ ಭಯಂಕರ ಅಮಾವಾಸ್ಯೆಯಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ವಿಪರೀತ ಲಾಭ ಇರುತ್ತೆ. ಗುರು ಹಿರಿಯರ ಆಶೀರ್ವಾದ ಕೂಡ ಇರುತ್ತೆ. ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ತೊಂದರೆಗಳು ದೂರವಾಗುತ್ತೆ. ಅಮಾವಾಸ್ಯೆ ಮುಗಿದ ಮೇಲೆ ನೀವು ಮುಟ್ಟಿದ್ದೆಲ್ಲ ಜಾಕ್ಪಾಟ್ ಅಂತಲೇ ಹೇಳಬಹುದು. ನಿಮಗೆ ಸೋಲೇ ಇಲ್ಲ. ಎಲ್ಲಾನು ಕೂಡ ನೀವು ಸರಿಸಮವಾಗಿ ತೆಗೆದುಕೊಂಡು ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸ್ಕೊಳ್ಳಿ. ಈ ಒಂದು ಭಯಂಕರವಾದ ಅಮಾವಾಸ್ಯೆಯಿಂದ ಕುಂಭರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಬೇಡ ಬೇಡ ಅಂದರೂ ಕೂಡ ವಿಪರೀತವಾದ ಹಣದ ಲಾಭವನ್ನು ಗಳಿಸ್ಕೊಳ್ತಾರೆ. ಈ ಒಂದು ಭಯಂಕರವಾದ ಅಮಾವಾಸ್ಯೆ ಮುಗಿದ ನಂತರ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅದೃಷ್ಟ ಕುಲಾಯಿಸುತ್ತೆ ಅಂತಲೇ ಹೇಳಬಹುದು. ಉತ್ತಮ ದಿನಗಳು ಆರಂಭವಾಗುತ್ತೆ. ಕುಂಭರಾಶಿಗೆ ಸೇರಿದಂತಹ ಜನರು ಲಾಭದಾಯಕ ಮತ್ತು ಶುಭ ದಿನಗಳನ್ನು ನೋಡ್ತಾರೆ. ನಾಳಿನ ದಿನಗಳಿಂದ ನಿಮ್ಮ ಆದಾಯದಲ್ಲಿ ಸಾಕಷ್ಟು ರೀತಿಯ ವೃದ್ಧಿಯಾಗುತ್ತೆ. ಇದರಿಂದ ಹೆಚ್ಚಿನ ಲಾಭ ಮತ್ತು ಪುಣ್ಯವನ್ನು ಗಳಿಸ್ಕೊಳ್ತೀರಾ. ನೀವು ಯಾವುದಾದ್ರೂ ಶುಭ ಕಾರ್ಯಕ್ಕೆ ನಾಳೆ ಹೋಗಬೇಕು ಅಂದ್ಕೊಂಡಿದ್ರೆ ಅದರಲ್ಲೂ ಕೂಡ ನಿಮಗೆ ಮನಸ್ಸು ಇದ್ದರೆ ತುಂಬ ಉತ್ತಮವಾಗಿರುತ್ತೆ ಅಂತಲೇ ಹೇಳಬಹುದು. ಯಾವುದೇ ರೀತಿಯ ಕೆಲಸ ಕಾರ್ಯದಲ್ಲೂ ಕೂಡ ಹೊಸ ಯೋಜನೆಗಳನ್ನ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮನೆ ದೇವ್ರನ್ನ ಅಥವಾ ನಿಮ್ಮ ಇಷ್ಟ ದೇವ್ರನ್ನ ನೆನೆಸ್ಕೊಂಡು ಪ್ರಾರಂಭ ಮಾಡೋದ್ರಿಂದ ನಿಮ್ಮ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂದು ಹೇಳಲಾಗುತ್ತೆ. ಇನ್ನು ಅಪೂರ್ಣ ಕೆಲಸಗಳೆಲ್ಲವೂ ನಾಳೆಯ ದಿನಗಳಿಂದ ಪೂರ್ಣಗೊಳ್ಳುತ್ತದೆ. ಯಾವುದೇ ಕ್ಷೇತ್ರವಾಗಿದ್ದರೂ ಕೂಡ ಹಣಕಾಸಿನ ವಿಚಾರದಲ್ಲಿ ಬಲಿಷ್ಠವಾದ ಒಂದು ಅನುಭವವನ್ನು ತೆಗೆದುಕೊಳ್ತೀರಾ. ಅಷ್ಟೇ ಅಲ್ಲದೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಮುಂದೆ ಎಲ್ಲ ರೀತಿಯಿಂದಲೂ ಕೂಡ ಅದೃಷ್ಟದ ಸಮಯ ಆರಂಭವಾಗುತ್ತದೆ. ಕುಬೇರ ಯೋಗ ಪ್ರಾಪ್ತಿಯಾಗುತ್ತಿರುವುದರಿಂದ ಕುಬೇರನ ಸಂಪತ್ತೇ ಈ ರಾಶಿಯವರ ಕೈ ಸೇರುತ್ತೆ ಅಂತಲೇ ಹೇಳಬಹುದು. ಹೊಸ ವಾಹನ ಅಥವಾ ಸಂಪತ್ತನ್ನು ಖರೀದಿಸುವ ಯೋಗ ಕೂಡಿ ಬರುತ್ತೆ. ಮನೆ, ಪ್ರಾಪರ್ಟಿ, ಆಸ್ತಿ ಏನಾದರೂ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ, ಯಾವುದಾದ್ರೂ ಹೊಸ ಪ್ರಾಪರ್ಟಿನ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಈ ಒಂದು ಸಮಯದಲ್ಲಿ ನೀವು ಮಾಡಬಹುದು. ಪ್ರಯಾಣಕ್ಕಾಗಿ ಪ್ರಯತ್ನವನ್ನು ಮಾಡುತ್ತಿದ್ದರೆ ಸಕಾರಾತ್ಮಕ ಸುದ್ದಿ ಲಭಿಸುತ್ತದೆ. ನಾಳಿನ ದಿನಗಳು ನಿಮಗೆ ವರಿಷ್ಠ ವ್ಯಕ್ತಿಗಳು ಸಂಪೂರ್ಣ ಬೆಂಬಲವನ್ನು ಕೊಡ್ತಾರೆ. ಲಾಭವನ್ನು ಗಳಿಸ್ಕೊಳ್ತೀರಾ. ಸ್ನೇಹಿತರೆ, ಶಿವನ ಅನುಗ್ರಹ ಹಾಗೂ ಕುಂಭರಾಶಿಯವರಿಗೆ ಎಲ್ಲ ದೇವತೆಗಳ ಆಶೀರ್ವಾದ ಇರುವುದರಿಂದ ಕಂಕಣ ಭಾಗ್ಯ ಕೂಡ ಕೂಡಿ ಬರುತ್ತದೆ ಮಾರ್ಚ್ 1ರಿಂದ ಅಂತಲೇ ಹೇಳಬಹುದು. ಇನ್ನು ಮುಂದಿನ ದಿನಗಳಲ್ಲಿ ಅದೃಷ್ಟದ ಲಾಭವನ್ನು ಪಡೆದುಕೊಂಡು ಅಧಿಕವಾದ ಸಂಪತ್ತನ್ನು ಪಡೆದುಕೊಳ್ತೀರಾ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ಕನಿಷ್ಠ 11 ಬಾರಿ ಆದರೂ ಪಂಚಾಕ್ಷರಿ ಮಂತ್ರವನ್ನು ಪಠಿಸಿ ಕೆಲಸವನ್ನು ಶುರು ಮಾಡೋದ್ರಿಂದ ಇವರ ಕೆಲಸದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಇವರು ಗುರುಬಲನ ಪಡ್ಕೊಳ್ತಾರೆ ಅಂತಲೇ ಹೇಳಬಹುದು. ಇಷ್ಟೆಲ್ಲ ಲಾಭವನ್ನು ನಾಳೆಯ ಒಂದು ಭಯಂಕರ ಅಮಾವಾಸ್ಯೆಯಿಂದ ಪಡೆದುಕೊಳ್ತಿರುವಂತಹ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಕುಬೇರ ದೇವಾಯ ನಮಃ ಎಂದು ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.